ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ 44 ಎದೆ ಸುತ್ತಳತೆ ಇರೋವಂಥ ಬ್ಲೌಸ್ದು ಪ್ರಿನ್ಸೆಸ್ ಕಟ್ಟಿಂಗ್ನ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಅತಿ ಸುಲಭವಾಗಿ ಮತ್ತು ಎಲ್ಲ ಬಿಗಿನರ್ಸ್ಗೂ ಅರ್ಥ ಆಗೋ ರೀತಿಯಲ್ಲಿ ನಾನು ಈ ಒಂದು ಕಟ್ಟಿಂಗ್ನ ಮಾಡ್ತಾಯಿದ್ದೀನಿ. ಸೊ ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಮೊದಲಿಗೆ ನಾನು ಅಗಲನ ತೊಗೊಂಡಿದ್ದೀನಿ. ಅಗಲ 11 ಇಂಚಿದೆ ಒಂದು ಸೈಡು, ಇನ್ನು ಒಂದು ಸೈಡು 10.5 ಇದೆ. ಸೊ ಈ ಥರ ಕೇಸಸಲ್ಲಿ ಯಾವುದು ದೊಡ್ಡದಿರುತ್ತೆ ಅದನ್ನೇ ತೊಗೊಬೇಕು. ಬಿಗಿನರ್ಸ್ಗಳಿಗಂತೂ ಕನ್ಫ್ಯೂಷನ್ ಇದ್ದೇ ಇರುತ್ತೆ, ಎಲ್ಲಿ ಜಾಸ್ತಿ ತೊಗೊಬೇಕು ಮತ್ತು ಯಾವ ರೀತಿ ಕಟಿಂಗ್ ಮಾಡಬೇಕು, ಯಾವ ರೀತಿ ಮೆಷರ್ಮೆಂಟ್ ತೊಗೊಬೇಕು ಅಂತ. ಸೊ ಅದು ಅವ್ರಿಗೋಸ್ಕರ ಈ ವಿಡಿಯೋನ ತೊಗೊಂಡು ಬಂದಿದ್ದೀನಿ. ಸೊ ಎಲ್ಲೂ ಸ್ಕಿಪ್ ಮಾಡದೆ ಮಿಸ್ ಮಾಡದೆ ಕಂಪ್ಲೀಟ್ ವಿಡಿಯೋನ ನೋಡಿ. ಸೇಮ್ ಏನಿದೆ ನಮ್ಗೆ ಅಳತೆ ಕೊಟ್ಟಿರೋ ಬ್ಲೌಸನ್ನು ಸಹ ಪ್ರಿನ್ಸೆಸ್ ಕಟ್ಟಿಂಗೇ ಇದೆ. ಸೇಮ್ ಇದೇ ಥರನೇ ಸ್ಟಿಚ್ ಮಾಡಬೇಕು. ತೋಳು ಅಷ್ಟೇ ಉದ್ದ ತೋಳನ್ನೇ ತೊಗೊಬೇಕು, ಓಕೆನಾ. ಬೆನ್ನು ಅಷ್ಟೇ, ಅದೇನು ರೌಂಡ್ ಶೇಪ್ ಇದೆ ಅದೇ ಥರನೇ ರೌಂಡ್ ಶೇಪು ಎಕ್ಸಾಕ್ಟಾಗಿ ಅಳತೆ ಬಟ್ಟೆ ಏನಿದೆ ಅದೇ ರೀತಿಯೇ ಸ್ಟಿಚ್ ಮಾಡೋದಕ್ಕೆ ಹೇಳಿದ್ದಾರೆ. ನಾನು ಅದನ್ನು ಇವಾಗ ನಾನು ಅಗಲನ ಮೆಷರ್ಮೆಂಟ್ ತೊಗೊಂಡಿದ್ದೆ ಅಲ್ವಾ, 11 ಇಂಚ್ ಇತ್ತಲ್ಲ, ಆ 11 ಇಂಚು ಮತ್ತು ಪ್ಲಸ್ 1.5 ಇಂಚು ಸ್ಟಿಚಿಂಗ್ ಮಾರ್ಜಿನು, ಸೊ ಟೋಟಲ್ 12.5ಗೆ ಮಾರ್ಕ್ನ ಮಾಡ್ಕೊಂಡಿದ್ದೀನಿ. ಇವಾಗ ಮೇಲೆ ಅಪ್ಪರ್ ಚೆಸ್ಟ್ ನಾವೇನು ಮೆಷರ್ಮೆಂಟ್ ತೊಗೊಂಡ್ವಿ ಅಲ್ವಾ, ಅದೇ ಥರ ಸೊಂಟದ ಸುತ್ತಳತೆನೂ ಸಹ ಮೆಷರ್ಮೆಂಟ್ ತೊಗೊಬೇಕು. ಇದು ಕಂಪಲ್ಸರಿ ಮೆಷರ್ಮೆಂಟ್ ತೊಗೊಳ್ಳಿ. ಸೊಂಟದ ಸುತ್ತಳತೆನ ಮೆಷರ್ಮೆಂಟ್ ತೊಗೊಳೋದಕ್ಕೆ ಈ ಕಾಚಪಟ್ಟಿ ಏನಿದೆ ಅದರಲ್ಲಿ ಅರ್ಧ ಇಂಚನ್ನ ಬಿಟ್ಬಿಟ್ಟು ಹೀಗೆ ಸೊಂಟನ ಪೂರ್ಣ ಸುತ್ತಳತೆನ ಮೆಷರ್ಮೆಂಟ್ ತೊಗೊಳ್ಳಿ. ಇಲ್ಲಿ ನನಗೆ 35.5 ಇಂಚ್ ಬರ್ತಾ ಇದೆ. 35.5 ಇಂಚು, 35.5 ಇಂಚನ್ನ ನಾಲ್ಕನೇ ಭಾಗ ಮಾಡಿಕೊಂಡ್ರೆ 9 ಇಂಚ್ ಬರುತ್ತೆ. ಫಸ್ಟಿಗೆ ಈ ರೀತಿ ಅರ್ಧಕ್ಕೆ ಫೋಲ್ಡ್ ಮಾಡ್ಕೊಳ್ಬೇಕು, ಮತ್ತು ಅದನ್ನು ಮತ್ತೆ ಇನ್ನೊಂದು ಸತಿ ಫೋಲ್ಡ್ ಮಾಡಿಕೊಂಡ್ರೆ ನಮಗೆ ಕರೆಕ್ಟಾಗಿ 9 ಇಂಚ್ ಬರ್ತಾ ಇದೆ. 9 ಇಂಚ್ ಮೇಲೆ 1 ಪಾಯಿಂಟ್ ಬರ್ತಾ ಇದೆ. 9 ಇಂಚ್ ಅಂತ ತಗೊಳ್ಳಿ. 9 ಪ್ಲಸ್ 1 ಇಂಚು ಹಿಂದೆ ಬೆನ್ನ ಹತ್ರ ಡಾಟ್ ಹಿಡಿಯೋದಕ್ಕೆ, ಮತ್ತು 1.5 inch stitching margin. So totally 11.5ಗೆ mark ಮಾಡಿಕೊಂಡೆ. ಇವಾಗ ನೆಕ್ಸ್ಟು ಉದ್ದನ ಮೆಷರ್ಮೆಂಟ್ ಮಾಡ್ಕೊಳ್ಳೋಣ. ಇನ್ನು ನನ್ನ ವೀಡಿಯೋಗಳನ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ. ಇವಾಗ ಉದ್ದ ಬಂದು ನನಗೆ ಕರೆಕ್ಟಾಗಿ ಮೇಲ್ಗಡೆ ಶೋಲ್ಡರಿಂದ ಈ ಡಾಟ್ ಪಾಯಿಂಟ್ ಏನಿದೆ ಅಲ್ವಾ ಅಲ್ಲಿಗೆ ಮೆಷರ್ಮೆಂಟ್ ತೊಗೊಬೇಕು. 14 ಇಂಚ್ ಬರ್ತಾ ಇದೆ. 14ಕ್ಕೆ 1 ಇಂಚ್ ಸ್ಟಿಚಿಂಗ್ ಮಾರ್ಜಿನು, 15 ಇಂಚ್ಗೆ ಮಾರ್ಕ್ ಮಾಡಿಕೊಂಡೆ. ನೋಡಿ, ಕರೆಕ್ಟಾಗಿ 15 ಇಂಚ್ ಬಂದಿದೆ. ಕೆಳಗಡೆ ಏನಾದರೂ ನಿಮ್ಮದು ಸಮ ಇಲ್ಲ ಅಂದರೆ ಒಂದು ಅರ್ಧ ಇಂಚಿಗೆ ಕಟ್ ಮಾಡಿ ತೆಗೆದುಬಿಡಿ. ನನಗೆ ಕೆಳಗಡೆ ಸಮ ಇದೆ, ಸೊ ಅದರಿಂದ ನಾನು ಕೆಳಗಡೆಯಿಂದ ಕರೆಕ್ಟಾಗಿ ಇಟ್ಕೊಂಡಿದ್ದೀನಿ. ಇವಾಗ ಶೋಲ್ಡರ್ನ ಮೆಷರ್ ಮಾಡೋದಕ್ಕೆ ಈ ರೀತಿ ನೀಟಾಗಿ ಅದನ್ನು ಹಾಸ್ಕೊಬೇಕು. ಮೇಲ್ಗಡೆ ಫಸ್ಟ್ ಬಟನ್ನ ಹಾಕ್ಕೊಂಡು ಅವರು ವೇರ್ ಮಾಡಿದಾಗ ಯಾವ ರೀತಿ ಕುತ್ಕೊಳ್ಳುತ್ತೆ ಅದೇ ರೀತಿ ನೀಟಾಗಿ ಎರಡು ಕಂಕಳನ್ನ ಇಟ್ಕೊಂಡು ಸ್ವಲ್ಪ ಎಕ್ಸ್ಪ್ಯಾಂಡ್ ಮಾಡಿಕೊಂಡು ಮೆಷರ್ಮೆಂಟ್ ತೊಗೊಬೇಕು. ಇಲ್ಲಿ ಶೋಲ್ಡರ್ ಬಂದು 11 ಇಂಚ್ ಬರ್ತಾ ಇದೆ. 11ರಲ್ಲಿ ಅರ್ಧ 5.5, ಈ ಕಡೆ ಶೋಲ್ಡರ್ ಬಂದು 2.5 ಇದೆ. 2.5ಗೆ 1 ಇಂಚ್ ಸ್ಟಿಚಿಂಗ್ ಮಾರ್ಜಿನ್ ಸೇರಿಸಿ 3.5ಗೆ ಅದನ್ನು ಕಟಿಂಗ್ ಮಾಡ್ಕೊತೀನಿ. ಉಳಿದಿದ್ದನ್ನ ಕತ್ ಕಡೆ ತೊಗೊತೀನಿ.
ಈಗ ಕಂಕ್ಳು ಬಂದು 5.75 ಇದೆ. ನೆಕ್ಸ್ಟು ಕತ್ ಮುಂದೆ ಮೆಷರ್ಮೆಂಟ್ ತೊಗೊಳ್ಳೋಣ. ಕತ್ ಮುಂದೆ ಮೆಷರ್ಮೆಂಟ್ ತೊಗೊಬೇಕಾದ್ರೆ ನೋಡಿ, ಇಲ್ಲಿ ಅವರು ಸ್ವಲ್ಪ ಕ್ರಾಸ್ ಕಟಿಂಗ್ ಮಾಡಿದ್ದಾರೆ. ಅದರಿಂದ ನಾನು ಅರ್ಧ ಇಂಚನ್ನ ಬಿಟ್ಕೊಂಡು ಮೆಷರ್ಮೆಂಟ್ ತೊಗೊತಾ ಇದ್ದೀನಿ. 6.5 ಎಕ್ಸಾಕ್ಟಾಗಿ ಬರ್ತಾ ಇದೆ. ಈಗ ಆಮ್ಹೋಲ್ ರೌಂಡಿಂಗ್ನ ಚೆಕ್ ಮಾಡ್ಕೊಳ್ಳೋಣ. ಆಮ್ಹೋಲ್ ರೌಂಡಿಂಗ್ ಬಂದು ಕರೆಕ್ಟಾಗಿ 9.75 ಬರ್ತಾ ಇದೆ. ಇದೇ ರೀತಿ ಬೆನ್ನು ಹಿಂದೆಗಡೆನೂ ಸಹ ಚೆಕ್ ಮಾಡ್ಕೊತೀನಿ. ಬೆನ್ನು ಹಿಂದೆಗಡೆ ರೆಡಿ ಬಂದು 9 ಇಂಚ್ ಬರ್ತಾ ಇದೆ. ಕತ್ತತ್ರ ಕ್ರಾಸ್ ಕಟ್ಟಿಂಗ್ ಆಗಿರೋದ್ರಿಂದ ನಾನು ಕಟಿಂಗ್ ಮಾಡಬೇಕಾದ್ರೆ ಇದೇನು 9 ಇಂಚ್ ರೆಡಿ ಇದೆ ಅಲ್ವಾ, ಅದಕ್ಕೆ ಅರ್ಧ ಇಂಚ್ ಸೇರಿಸ್ಕೊಂಡು ನಾನು 9.5ಗೆ ಕಟಿಂಗ್ ಮಾಡ್ಕೊತೀನಿ. ಇವಾಗ ಲೈನಿಂಗ್ ಬಟ್ಟೆ ಮೇಲೆ ಶೋಲ್ಡರ್ನ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಕತ್ ಕಡೆಗೆ 2 ಇಂಚು, ಶೋಲ್ಡರು 3.5 ಇಂಚು, ಟೋಟಲ್ 5.5 ಅಂತ ನಾನು ಹೇಳಿದ್ನಲ್ಲ, ಅದು ಮೇಲ್ಗಡೆ 5.5 ಇಟ್ಕೊಂಡಿರೋದ್ರಿಂದ ಕೆಳಗಡೆ 6 ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ. ಅರ್ಧ ಇಂಚ್ ಜಾಸ್ತಿ ಎಷ್ಟೇ ಇರಲಿ ಅರ್ಧ ಇಂಚ್ ಜಾಸ್ತಿ ತೊಗೊಂಡು ಮಾರ್ಕ್ನ ಮಾಡ್ಕೊಳ್ಳಿ. ಮತ್ತು ಕಂಕ್ಳು ಬಂದು 5.75ನ ತೊಗೊಂಡಿದ್ದೀನಿ. ಇದು ಈ 5.75 ಫೈನಲ್ ಮಾರ್ಕಿಂಗ್ ಅಲ್ಲ, ನಾನು ಮತ್ತೆ ಆಮ್ಹೋಲ್ನ ಚೆಕ್ ಮಾಡಿಕೊಂಡು ತಿರ್ಗಾ ಮಾರ್ಕ್ನ ಬೇಕಾದರೆ ಹೆಚ್ಚಿಸ್ಕೊತೀನಿ, ಇಲ್ಲಾಂದರೆ ಅದಕ್ಕೆ ಕಂಪ್ಲೀಟ್ ಮಾಡ್ಕೊತೀನಿ. ಈಗ ಎಲ್ಲ ಡಾಟ್ಸ್ಗಳನ್ನು ಜಾಯಿನ್ ಮಾಡ್ಕೊಂಡ್ಬಿಡ್ತಾ ಇದ್ದೀನಿ. ಈ ಕಾರ್ನರಿಂದ 1 ಇಂಚ್ಗೆ ಒಂದು ಮಾರ್ಕ್ನ ಮಾಡ್ಕೊಂಡಿದ್ದೀನಿ. ಈ ಯೆಲ್ಲೋ ಮಾರ್ಕಿಂಗು ನಿಮಗೆ ಕಾಣಿಸ್ತಾ ಇಲ್ಲ ವಿಡಿಯೋದಲ್ಲಿ, ಸೊ ಅದಕ್ಕೆ ನಾನು ಬೇರೆ ಬ್ಲೂ ಕಲರ್ನ ತೊಗೊಂಡು ಅದ್ರ ಮೇಲೆ ರೀಮಾರ್ಕಿಂಗ್ ಮಾಡ್ಕೊತೀನಿ ಅಷ್ಟೇ. ಮೆಷರ್ಮೆಂಟ್ ಎಲ್ಲ ಸೇಮೇ ಇರುತ್ತೆ, ಏನು ಬದಲಾವಣೆ ಇಲ್ಲ ಅದರಲ್ಲಿ. ಈಗ ರೆಡಿ ಅಪ್ಪರ್ ಚೆಸ್ಟ್ ಬಂದು 11 ಇಂಚ್ ಇತ್ತಲ್ವ, 11 ಇಂಚ್ಗೆ ಒಂದು ಮಾರ್ಕ್ ಮಾಡಿಕೊಂಡು ಪ್ಲಸ್ 1.5 ಇಂಚ್ ಸ್ಟಿಚಿಂಗ್ ಮಾರ್ಜಿನ್ ಅಂತ ತೊಗೊತೀನಿ. ಕೆಳಗಡೆ ಸೊಂಟು ಸುತ್ತಳತೆ ಮೆಷರ್ಮೆಂಟ್ ತೊಗೊಂಡಿದ್ವಿ ಅಲ್ವಾ, ಅಲ್ಲಿಗೆ ಆ ಲೈನ್ನ ಜಾಯಿನ್ ಮಾಡ್ಕೊಂಬಿಡಿ. ಈಗ ಈ ಮೂಲೆಯಿಂದ 1 ಇಂಚ್ನ ಹಾಕಿ ಈ ರೀತಿ ನಾನು ಕಂಕ್ಳು ಶೇಪ್ನ ಕೊಟ್ಕೊತಿದ್ದೀನಿ. ಬೈ ಹ್ಯಾಂಡಲ್ಲೇ ಆದಷ್ಟು ಶೇಪ್ನ ಕೊಟ್ಕೊಳ್ಳಿ, ಶೇಪರ್ ಸ್ಕೇಲೆಲ್ಲ ಯೂಸ್ ಮಾಡೋಕ್ಕೆ ಹೋಗಬೇಡಿ. ಈಗ ಮೇಲಿಂದ ನಾನು ಕಂಕ್ಳು ಆಮ್ಹೋಲ್ ರೌಂಡಿಂಗ್ನ ಚೆಕ್ ಮಾಡಿಕೊಂಡೆ, ಅದು 9.25 ಬಂತು, ಅದು ತಪ್ಪು. ಆ್ಯಕ್ಚುಲಿ 9.75 ಬರಬೇಕಿತ್ತು. ಸೊ ಅದಕ್ಕೋಸ್ಕರ ನಾನು ಇನ್ನೊಂದು ಅರ್ಧ ಇಂಚ್ ಡೌನಿಂಗ್ನ ತೊಗೊಂಡೆ. ಡೌನಿಂಗ್ನ ತೊಗೊಂಡು ಮತ್ತೆ ಆ ಮೂಲೆಯಿಂದ 1 ಇಂಚಿಗೆ ಮಾರ್ಕ್ ಮಾಡಿಕೊಂಡು ಆಮ್ಹೋಲ್ ರೌಂಡಿಂಗ್ನ ರೀಶೇಪ್ ಮಾಡ್ಕೊತಾ ಇದ್ದೀನಿ. ನೀವು ಅಷ್ಟೇ ಇದೇ ರೀತಿ ಆಮ್ಹೋಲ್ ರೌಂಡಿಂಗ್ನ ನಾವು ಅಳತೆ ಬ್ಲೌಸಲ್ಲಿ ಎಷ್ಟಿರುತ್ತೋ ನೋಡಿಕೊಂಡು ನಾವು ಕಟಿಂಗ್ ಮಾಡೋ ಬ್ಲೌಸಲ್ಲೂ ಈ ರೀತಿ ಮೆಷರ್ಮೆಂಟ್ ತೊಗೊಂಡೇ ಮಾಡ್ಕೊಬೇಕು. ಇವಾಗ ನೋಡಿ 9.75 ಕರೆಕ್ಟಾಗಿ ಬಂದಿದೆ. ಪ್ರತಿ ಒಂದೊಂದು ಬ್ಲೌಸ್ಗಳಲ್ಲೂ ಆಮ್ಹೋಲ್ ರೌಂಡಿಂಗು ವ್ಯತ್ಯಾಸ ಆಗೇ ಆಗುತ್ತೆ. ಇಷ್ಟು ಸೈಜ್ಗೆ ಇಷ್ಟೇ ಆಮ್ಹೋಲ್ ರೌಂಡಿಂಗ್ ಅಂತ ಎಕ್ಸಾಕ್ಟಾಗಿ ಹೇಳೋದಕ್ಕೆ ಆಗಲ್ಲ. ಸೊ ನೀವು ಯಾವ ಯಾವ ಬ್ಲೌಸ್ನ ಕಟ್ ಮಾಡ್ತೀರೋ ಆ ಬ್ಲೌಸಲ್ಲಿ ಪ್ರತಿ ಸಲಿನೂ ಈ ರೀತಿ ಮೆಷರ್ಮೆಂಟ್ ಮಾಡಿಕೊಂಡೇ ಮಾಡ್ಕೊಳ್ಳಿ. ಆವಾಗ ನಿಮ್ಮ ಬ್ಲೌಸು ಪರ್ಫೆಕ್ಟಾಗಿ ಫಿಟ್ಟಿಂಗಾಗಿ ಬರುತ್ತೆ. ಈಗ ಬೆನ್ನು ಕಟ್ ಮಾರ್ಕ್ ಮಾಡೋಕ್ಕೆ 9 ಇಂಚ್ ರೆಡಿ ಇತ್ತು, ನಾನು 9.5 ತೊಗೊಂಡೆ, ಯಾಕಂದರೆ ಅದು ಅರ್ಧ ಇಂಚ್ ಕ್ರಾಸ್ ಕಟ್ಟಿಂಗ್ ಆಗಿತ್ತು. ಸೊ ಅದಕ್ಕೆ ಅರ್ಧ ಇಂಚ್ ಸೇರಿಸ್ಕೊಂಡು 9.5 ತೊಗೊಂಡೆ. ಮೇಲೆ 2 ಇಂಚ್ ಇತ್ತಲ್ಲ, ಕೆಳಗಡೆ 3 ಇಂಚಿಗೆ ಮಾರ್ಕ್ ಮಾಡಿಕೊಂಡು ಅಲ್ಲಿ ಮೂಲೆಯಿಂದ ಅರ್ಧ ಇಂಚ್ಗೆ ಮಾರ್ಕ್ ಮಾಡಿಕೊಂಡು ನೀಟಾಗಿ ಕತ್ನ ಶೇಪ್ ಕೊಡ್ಕೊತಾ ಇದ್ದೀನಿ.
ಈಗ ನಾವು ಹಾಕಿರೋ ಕತ್ ಶೇಪು ಕರೆಕ್ಟಾಗಿದೆಯೋ ಇಲ್ವೋ ಅಂತ ನಾವು ಅಳತೆ ಬ್ಲೌಸಲ್ಲಿ ಈ ರೀತಿ ಫೋಲ್ಡ್ ಮಾಡಿಕೊಂಡು ಅಳತೆ ಬ್ಲೌಸ್ನ ಕರೆಕ್ಟಾಗಿ ಎರಡು ಶೋಲ್ಡರಿಂದ ನೀಟಾಗಿ ಫೋಲ್ಡ್ ಮಾಡಿಕೊಂಡು ಆ ಮಧ್ಯಭಾಗಕ್ಕೆ ಒಂದು ಮಾರ್ಕ್ನ ಮಾಡ್ಕೊಂಡಿದ್ದೀನಿ. ಇವಾಗ ನಾವು ಲೈನಿಂಗ್ ಬಟ್ಟೆ ಮೇಲೆ ಹಾಕಿರೋ ಮಾರ್ಕ್ ಮೇಲೆ ಅದನ್ನು ನೀಟಾಗಿ ಪ್ಲೇಸ್ ಮಾಡಿ ಇಟ್ಕೊಂಡು ಚೆಕ್ ಮಾಡ್ಕೊಬೋದು. ಯಾಕಂದರೆ ಕತ್ತು ಬಿಡ್ತು, ಕತ್ತು ಅಗಲ ಬಂದು ಎಲ್ಲರದು ವೇರಿಯೇಷನ್ ಆಗೇ ಆಗುತ್ತೆ. ಕೆಲವರು ಬ್ರಾಡಾಗಿ ಹಾಕ್ಕೊತಾರೆ, ಕೆಲವರು ಹಾಕೊಳ್ಳಲ್ಲ. ಸೊ ಅದರಿಂದ ಅವ್ರ ಅಳತೆ ಬ್ಲೌಸಲ್ಲಿ ಎಷ್ಟಿರುತ್ತೆ ಅಷ್ಟೇ ಇಡಿ ಅಂತ ಅವ್ರು ಏನು ಹೇಳಿರ್ತಾರಲ್ಲ, ಆ ಟೈಮಲ್ಲಿ ನಾವು ಈ ರೀತಿ ಇಟ್ಕೊಂಡು ನೋಡಿಕೊಂಡ್ರೆ ಆವಾಗ ಪರ್ಫೆಕ್ಟಾಗಿ ಬರುತ್ತೆ, ನಮಗೆ ಏನು ಚೇಂಜಸ್ ಇರಲ್ಲ. ನೋಡಿ ಕರೆಕ್ಟಾಗಿ ಬಂದಿದೆ. ಮೇಲ್ಗಡೆ ನಾನು 3/4 ಇಂಚ್ಗೆ ಬಿಟ್ಕೊಂಡಿದ್ದೀನಿ ಶೋಲ್ಡರ್ ಅಟ್ಯಾಚ್ ಆದಮೇಲೆ. ಏನಕ್ಕಪ್ಪ ಅಂದರೆ ಅರ್ಧ ಇಂಚ್ ಕ್ರಾಸ್ ಕಟಿಂಗ್ ಆಗಿರುತ್ತೆ ಮತ್ತು ಇನ್ನು ಅರ್ಧ ಇಂಚ್ ಸ್ಟಿಚಿಂಗಲ್ಲಿ ಹೋಗಿರುತ್ತಲ್ಲ, ಅದಕ್ಕೋಸ್ಕರ. ಈ ಕಡೆ ಕಟ್ ಚೆಕ್ ಮಾಡ್ಕೊಂಡ ಮೇಲೂ ಆ ಕಡೆ ಶೋಲ್ಡರ್ನ ಚೆಕ್ ಮಾಡ್ಕೊಬೇಕು. ಇಲ್ಲಿ ನೋಡಿ ಕರೆಕ್ಟಾಗಿ ನಾನು ಏನು ಮಾರ್ಕ್ ಮಾಡಿದ್ದೀನಿ, ಒಂದು ಅರ್ಧ ಇಂಚ್ ಬಿಟ್ಬಿಟ್ಟು ಅದು ಸ್ಟಿಚಿಂಗಲ್ಲಿ ಟರ್ನಿಂಗಲ್ಲಿ ಹೋಗುತ್ತಲ್ಲ ಕತ್ತತ್ರ, ಅದನ್ನು ಬಿಟ್ಬಿಟ್ಟು ಅಲ್ಲಿ ಕೈನ ಇಟ್ಕೊಂಡು ಈ ರೀತಿ ನೋಡ್ಕೊತಾ ಇದ್ದೀನಿ. ಕರೆಕ್ಟಾಗಿ ಆಮ್ಹೋಲ್ ರೌಂಡಿಂಗು ಸಹ ಕರೆಕ್ಟಾಗಿ ಬಂದಿದೆ. ಈ ರೀತಿ ಚೆಕ್ ಮಾಡಿಕೊಂಡು ನೆಕ್ಸ್ಟು ಕಟಿಂಗ್ನ ಮಾಡ್ಕೊಳ್ಳಿ. ನಾನಿಲ್ಲಿ ಕಟಿಂಗ್ ಮಾಡಬೇಕಾದ್ರೆ ಕತ್ತನ್ನ ನಾನು ಕಟಿಂಗ್ ಮಾಡ್ಕೊತಾ ಇಲ್ಲ, ಯಾಕಂದರೆ ನಾನು ಫ್ರಂಟ್ನ ಮಾರ್ಕ್ ಮಾಡ್ಕೊಂಡಾದ್ಮೇಲೆ ನಾನು ಕತ್ತನ್ನ ಕಟಿಂಗ್ ಮಾಡ್ಕೊತೀನಿ. ಈಗ ಫ್ರಂಟ್ನ ಮಾರ್ಕ್ ಮಾಡ್ಕೊಳ್ಳೋಕ್ಕೆ ನೀಟಾಗಿ ಆ ಬ್ಯಾಕ್ದೇನಿದೆ ಅದನ್ನು ಇನ್ನೊಂದು ನಮ್ಮದು ಓಪನ್ ಸೈಡ್ ನಮ್ಮ ಕಡೆ ಬರಬೇಕು. ಫ್ರಂಟ್ ಕಟಿಂಗ್ ಮಾಡೋದಕ್ಕೆ ಹುಕ್ ಪಟ್ಟಿ ದಾರದ ಪಟ್ಟಿ ಹಾಕ್ತೀವಲ್ಲ, ಅದಕ್ಕೋಸ್ಕರ ಇಲ್ಲಿ ಹುಕ್ ಪಟ್ಟಿ ದಾರದ ಪಟ್ಟಿಗೆ ನಾನು ಒಂದು ಅರ್ಧ ಇಂಚ್ನ ಮಾರ್ಜಿನ್ ಬಿಟ್ಕೊಂಡು ಈ ರೀತಿ ಎಲ್ಲದನ್ನು ಕಂಕ್ಳು ಮತ್ತು ಶೋಲ್ಡರು ಮತ್ತು ಬಾಡಿ ಅಗಲ ಏನಿದೆ ಅದನ್ನು ಟ್ರೇಸ್ ಮಾಡ್ಕೊತಾ ಇದ್ದೀನಿ. ಈಗ ತೋರಿಸೋ ಅಂಥ ಮಾರ್ಕಿಂಗ್ನ ಕೇರ್ಫುಲ್ಲಾಗಿ ನೋಡ್ಕೊಳ್ಳಿ. ಪ್ರಿನ್ಸೆಸ್ ಕಟಿಂಗ್ ಇವಾಗಿಂದ ಸ್ಟಾರ್ಟ್ ಆಗುತ್ತೆ. ಈ ಬಾಡಿ ಅಗಲ ಏನಿದೆ ಅಲ್ಲಿಗೆ ನಾನು 1 ಇಂಚ್ ಎಕ್ಸ್ಟ್ರಾ ತೊಗೊಂಡಿದ್ದೀನಿ ಮೇಲೆ ಕಂಕ್ಳ ಹತ್ರ, ಮತ್ತು ಕೆಳಗಡೆ 2 ಇಂಚ್ ಎಕ್ಸ್ಟ್ರಾನ ತೊಗೊಂಡಿದ್ದೀನಿ. ಬಾಡಿ ಅಗಲ ಏನಿದೆ ಬೆನ್ನದು ಅದಕ್ಕಿಂತ ಮೇಲ್ಗಡೆ ಕಂಕ್ಳ ಹತ್ರ 1 ಇಂಚ್ ಎಕ್ಸ್ಟ್ರಾ ತೊಗೊಂಡಿದ್ದೀನಿ, ಕೆಳಗಡೆ ಸೊಂಟದ ಹತ್ರ 2 ಇಂಚ್ ಎಕ್ಸ್ಟ್ರಾನ ತೊಗೊಂಡಿದ್ದೀನಿ. ಯಾಕೆ ಅಂತ ನಾನು ಕಟಿಂಗ್ ಮಾಡಬೇಕಾದ್ರೆ ಹೇಳ್ತೀನಿ. ಇದನ್ನು ಮಿಸ್ ಮಾಡದೆ 1 ಇಂಚು 2 ಇಂಚು ಎಕ್ಸ್ಟ್ರಾನ ತೊಗೊಳ್ಳಿ. ಪ್ರಿನ್ಸೆಸ್ ಕಟಿಂಗ್ ಅಂದರೆ ನಾವು ಅದೇ ರೀತಿಯೇ ಮಾಡ್ಕೊಬೇಕು, ಅದಕ್ಕೋಸ್ಕರ. ಇಲ್ಲಿ ಶೋಲ್ಡರ್ ಹತ್ರ ಅರ್ಧ ಇಂಚ್ ಡೌನಿಂಗ್ನ ಮಾಡ್ಕೊತಿದ್ದೀನಿ. ಇದನ್ನು ಆಮೇಲೆ ಕಟ್ ಮಾಡ್ಕೊತೀನಿ ನಾನು, ಓಕೆನಾ. ಇವಾಗ ಫ್ರಂಟ್ನ ಮಾರ್ಕ್ ಮಾಡೋದಕ್ಕೆ ಫಸ್ಟು ನಾವು ಗುಂಪಿನಾಗಿ ಸೆಕ್ಯೂರ್ ಮಾಡ್ಕೊಂಬಿಡ್ತೀನಿ. ಬಿಗಿನರ್ಸು ಇದ್ದರೆ ಇದೇ ರೀತಿ ಗುಂಪಿನ ಹಾಕ್ಕೊಂಡೆ ಸೆಕ್ಯೂರ್ ಮಾಡಿಕೊಂಡೆ ಕಟಿಂಗ್ ಮಾಡಿ, ಇಲ್ಲಾಂದರೆ ವೇರಿಯೇಷನ್ ಆಗುತ್ತೆ. ಆ್ಯಸ್ ಯೂಶ್ವಲ್ ಮೇಲೆ 2 ಇಂಚ್ ಇತ್ತಲ್ವ, 2 ಇಂಚು 3.5 ಇಂಚು ಅದನ್ನು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಈ ಹುಕ್ ಪಟ್ಟಿ ದಾರದ ಪಟ್ಟಿ ಅಂತ ನಾನು ಏನು ಅರ್ಧ ಇಂಚ್ ಮಾರ್ಜಿನ್ ಬಿಟ್ಟಿದ್ದೆ ಅದನ್ನು ಬಿಟ್ಟು ನಾನು ಈ ಮಾರ್ಕಿಂಗ್ಗಳನ್ನ ಮಾಡ್ಕೊತಾ ಇರೋದು. ಕಂಕ್ಳು ಬಂದು 6 ಇಂಚು, 44ನೇ ಸೈಜ್ ಇರೋಂಥ ಬ್ಲೌಸ್ಗೆ 6 ಇಂಚು ಕಂಕ್ಳನ್ನ ತೊಗೊಳ್ಳಿ. ನಾರ್ಮಲ್ ಶೋಲ್ಡರ್ ಇದು, ಬೋಟ್ ನೆಕ್ ಶೋಲ್ಡರ್ ಎಲ್ಲ ಕನ್ಫ್ಯೂಷನ್ ಮಾಡ್ಕೊಳ್ಳೋಕೆ ಹೋಗಬೇಡಿ. 6 ಇಂಚ್ ಬೇಕಾಗುತ್ತೆ ನಾರ್ಮಲ್ ಶೋಲ್ಡರು, ನಾರ್ಮಲ್ ಕಂಕ್ಳು ಎಲ್ಲ. 6 ಇಂಚ್ಗೆ ಮಾರ್ಕ್ ಮಾಡಿಕೊಂಡು ಲೈನ್ ಡ್ರಾ ಮಾಡ್ಕೊತಾ ಇದ್ದೀನಿ. ನೆಕ್ಸ್ಟು ಇವಾಗ ಕತ್ತು ಮುಂದೆಗಡೆ ಮೆಷರ್ಮೆಂಟ್ ಮಾಡ್ಕೊಂಬಿಡೋಣ. ಕತ್ತು ಮುಂದೆ ಬಂದು ನಾನಿಲ್ಲಿ 6.75ನ ತೊಗೊಂಡಿದ್ದೀನಿ. ಮೇಲೆ 2 ಇಂಚ್ ಇತ್ತಲ್ವ, ಕೆಳಗಡೆ 2.5, ಅರ್ಧ ಇಂಚ್ ಸೇರಿಸ್ಕೊಂಡು ಮಾರ್ಕಿಂಗ್ನ ಮಾಡ್ಕೊಬೇಕು. ಯಾವುದೇ ಮೆಷರ್ಮೆಂಟ್ ಆಗಲಿ ಎಷ್ಟೇ ಇರಲಿ, ಮೇಲ್ಗಡೆ ಕತ್ತೇನಿರುತ್ತೆ ಅದಕ್ಕೆ ಅರ್ಧ ಇಂಚ್ ಸೇರಿಸ್ಕೊಂಡು ಮಾರ್ಕ್ನ ಮಾಡಿಕೊಂಡು, ಮೂಲೆಯಿಂದ ಅರ್ಧ ಇಂಚ್ಗೆ ಒಂದು ಮಾರ್ಕ್ನ ಮಾಡಿಕೊಂಡು, ಇವಾಗ ರೌಂಡ್ ಶೇಪ್ ಹಾಕೋದಕ್ಕೂ ಮುಂಚೆ ಅಳತೆ ಬ್ಲೌಸಲ್ಲಿ ಏನಿದೆ ಅದನ್ನೇ ಇಟ್ಕೊಂಡು ಸೇಮ್ ಶೋಲ್ಡರಿಂದ ಒಂದು 3/4 ಇಂಚ್ ಗ್ಯಾಪ್ನ ಬಿಟ್ಕೊಂಡು ಈ ರೀತಿ ನೋಡಿ ಕರೆಕ್ಟಾಗಿ ಕತ್ತುದ್ದ ಬಂದಿದೆ. ಈ ರೀತಿಯೇ ನೋಡಿಕೊಂಡು ಮಾರ್ಕ್ನ ಮಾಡ್ಕೊಳ್ಳಿ. ಆವಾಗ ನಿಮಗೆ ಅವರು ಕೆಲವೊಂದ್ಸಲ ಏನಾಗೋಗ್ಬಿಡುತ್ತೆ, ಅಳತೆ ಬ್ಲೌಸಲ್ಲಿ ಏನಿರುತ್ತೆ ಅದಕ್ಕಿಂತ ನಮ್ಮದು ಡೀಪ್ ಕಮ್ಮಿನೇ ನಾವು ಹೊಲ್ದ್ಬಿಟ್ಟಿರ್ತೀವಿ ಅಥವಾ ಡೀಪ್ ಜಾಸ್ತಿ ಹೊಲ್ದ್ಬಿಟ್ಟಿರ್ತೀವಿ. ಈ ರೀತಿ ಪ್ರಾಬ್ಲಮ್ಸ್ಗಳಾಗತ್ತಲ್ಲ, ಅದೆಲ್ಲ ಅವಾಯ್ಡ್ ಆಗುತ್ತೆ. ಬಿಗಿನರ್ಸ್ಗಳಿಗೆ ಈ ರೀತಿ ಪ್ರಾಬ್ಲಮ್ಸ್ಗಳು ಸಹ ಸಹಜವಾಗಿ ಆಗೇ ಆಗುತ್ತೆ. ಸೊ ಅದಕ್ಕೆ ನಾನು ಕಂಪ್ಲೀಟಾಗಿ ಕ್ಲೀನಾಗಿ ಎಕ್ಸ್ಪ್ಲೈನ್ ಮಾಡ್ತಾಯಿದ್ದೀನಿ. ಸೊ ಮೇಲ್ಗಡೆ ಅರ್ಧ ಇಂಚು ಡೌನಿಂಗ್ನ ಮಾಡಿಕೊಂಡೆ ನೋಡಿ, ಕರೆಕ್ಟಾಗಿ 6.75 ಬಂದಿದೆ. ಇವಾಗ ಶೇಪ್ ಮಾರ್ಕಿಂಗ್ ಮಾಡಿಬಿಡೋಣ. ಮೊದಲಿಗೆ ನಾನಿಲ್ಲಿ ಶೋಲ್ಡರಿಂದನೇ ತೊಗೊತಾ ಇದ್ದೀನಿ ಅಪೆಕ್ಸ್ ಪಾಯಿಂಟು ಮತ್ತು ನಮ್ಮದು ಉದ್ದ ಎಷ್ಟು ತೊಗೊಬೇಕು ಅಂತ ಬೆನ್ನ ಹತ್ರ ನೋಡಿಕೊಂಡು ಕರೆಕ್ಟಾಗಿ ಅದು ಎಷ್ಟು ಉದ್ದ ಇತ್ತು 15 ಇಂಚು, ಅಲ್ಲಿಗೆ ಒಂದು ಮಾರ್ಕ್ನ ಹಾಕ್ಕೊಂಡೆ. ಅಲ್ಲಿಂದ 1.5 ಇಂಚ್ ಎಕ್ಸ್ಟ್ರಾ ತೊಗೊಬೇಕು, ಓಕೆನಾ. ಬೆನ್ನು ಉದ್ದ ಏನಿದೆ ಅದಕ್ಕಿಂತ 1.5 ಇಂಚ್ ಎಕ್ಸ್ಟ್ರಾ ತೊಗೊಳ್ಳಿ, because ಇದು ಪ್ರಿನ್ಸೆಸ್ ಕಟ್ಟಿಂಗು, ಕ್ರಾಸ್ ಬೆಲ್ಟ್ ಬರಲ್ಲ. ಕ್ರಾಸ್ ಬೆಲ್ಟು ಎಲ್ಲ ಸೇರಿಸಿ ನಾವು ಒಂದೇ ಸ್ಟಿಚಿಂಗ್ ಮಾಡೋದ್ರಿಂದ 1.5 ಇಂಚ್ ಎಕ್ಸ್ಟ್ರಾ ತಗೊಳ್ಳಿ.
ನೋಡಿ, ಮೇಯ್ನ್ ಫ್ಯಾಬ್ರಿಕಲ್ಲೂ ಮೆಷರ್ಮೆಂಟ್ ತೊಗೊಂಡು ತೋರಿಸ್ತಾ ಇದ್ದೀನಿ. ಅದು ಎಳ್ದಿಟ್ಕೊಂಡ್ರೆ 15.5 ಬರ್ತಾ ಇದೆ. 15 ಇಂಚಿಗೆ ನಾನು ನಾರ್ಮಲ್ಲು 4 ಡಾಟೆಡ್ ಬ್ಲೌಸ್ ನಿಮಗೇನಾದರೂ ಮೆಷರ್ಮೆಂಟಿಗೆ ಕೊಟ್ಟಿದ್ರೆ ಅದನ್ನು ಇಟ್ಕೊಂಡು ನೀವು ಯಾವ ರೀತಿ ಪ್ರಿನ್ಸಸ್ ಕಟ್ಟಿಂಗ್ನ ಮಾಡ್ಬೋದು ಅಂತಲೂ ಸಹ ನಾನು ಇಲ್ಲಿ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ಅದರಿಂದ ನಾನು ಎರಡನ್ನೂ ಸಹ, ಒಂದು ಪ್ರಿನ್ಸಸ್ ಕಟ್ಟಿಂಗಿಂದನೇ ಪ್ರಿನ್ಸಸ್ ಕಟ್ಟಿಂಗ್ನೂ ಯಾವ ರೀತಿ ಕಟ್ ಮಾಡ್ಕೊಬೋದು, ಮತ್ತು 4 ಡಾಟೆಡ್ ಬ್ಲೌಸಿಂದನೂ ಸಹ ಯಾವ ರೀತಿ ನಾವು ಪ್ರಿನ್ಸಸ್ ಕಟ್ಟಿಂಗಿಗೆ ಕನ್ವರ್ಟ್ ಮಾಡಿಕೊಂಡು ಕಟ್ಟಿಂಗ್ ಮಾಡ್ಕೊಬೋದು ಅಂತ ಎರಡನ್ನೂ ನಿಮಗೆ ಕ್ಲಿಯರ್ ಆಗಲಿ ಅಂತ ನಾನು ಈ ರೀತಿ ತೋರಿಸ್ಕೊಡ್ತಾ ಇದ್ದೀನಿ.
ಫಸ್ಟ್ನೇ ಶೇಪ್ ಬಂದು ಇವಾಗ 8.75 ಬರ್ತಾ ಇದೆ ಅಲ್ವಾ, 8.75ಗೆ ಅರ್ಧ ಇಂಚ್ ಸೇರಿಸ್ಕೊಂಡು ಸ್ಟಿಚಿಂಗ್ ಮಾರ್ಜಿನ್ ಅಂತ ಅರ್ಧ ಇಂಚ್ ಸೇರಿಸ್ಕೊಂಡು 9.25ಗೆ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಮಧ್ಯದ್ದು ಮಾರ್ಕ್ ಆಲ್ರೆಡಿ ಆಗಿದೆ ಅಪೆಕ್ಸ್ದು. ಅದಾದಮೇಲೆ ಕಾರ್ನರಲ್ಲಿ ಕಂಕ್ಳು ಕೆಳಗಡೆ ಅಲ್ಲೂ ಅಷ್ಟೇ 8.75 ಬರ್ತಾಯಿದೆ. ಅದಕ್ಕೂ ಅರ್ಧ ಇಂಚು ಸ್ಟಿಚಿಂಗ್ ಮಾರ್ಜಿನ್ ಅಂತ ಸೇರಿಸ್ಕೊಂಡು 9.25ಗೆ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಇವಾಗ ಮೇಲ್ಗಡೆ ಶೋಲ್ಡರಿಂದ ನಾವು ಅಪೆಕ್ಸ್ ಪಾಯಿಂಟ್ನ ಮಾರ್ಕ್ ಮಾಡ್ಕೊಳ್ಳೋಣ. ಮೇಲ್ಗಡೆ ಶೋಲ್ಡರಿಂದ 44ನೇ ಸೈಜ್ ಬ್ಲೌಸ್ಗೆ 11 ಇಂಚ್ ಅಪೆಕ್ಸ್ ಪಾಯಿಂಟ್ ಬರುತ್ತೆ. 10.5ರಿಂದ 11 ಇಂಚು ಕಂಪಲ್ಸರಿ ಮೇಲ್ಗಡೆಯಿಂದ ಬರುತ್ತೆ. ಪ್ರಿನ್ಸೆಸ್ ಕಟ್ಟಿಂಗಲ್ಲಾದರೂ ಅಷ್ಟೇ 10.5ರಿಂದ 11 ಬರುತ್ತೆ. ಅಥವಾ ನಾರ್ಮಲ್ 4 ಡಾಟೆಡ್ ಅಂತ ಬ್ಲೌಸ್ ಬರುತ್ತಲ್ಲ, ಅದರಲ್ಲಾದರೂ ಅಷ್ಟೇ 10.5ರಿಂದ 11 ಇಂಚೆ ಅಪೆಕ್ಸ್ ಪಾಯಿಂಟ್ ಬರುತ್ತೆ.
ಸೊ ಅದಾದಮೇಲೆ ಇಲ್ಲಿ ಕಂಕ್ಳು ಕಡೆಗೆ ಒಳಗಡೆಗೆ ಒಂದು ಅರ್ಧ ಇಂಚ್ನೇ ಮಾರ್ಕ್ನ ಮಾಡ್ಕೊತೀನಿ, ಅದು ಡಾಟ್ ಹಿಡಿಯೋದಕ್ಕೋಸ್ಕರ.
ಅದಾದಮೇಲೆ ಮೂಲೆಯಿಂದನೂ ಒಂದು ಅರ್ಧ ಇಂಚ್ ಮಾಡ್ಕೊತೀನಿ. ಅದು ಬಂದು ಫ್ರಂಟ್ದು ಕಂಕ್ಳು ಶೇಪ್ ಕೊಡೋದಕ್ಕೋಸ್ಕರ. ಬಾಡಿ ಅಗಲ 11 ಇಂಚಿತ್ತು. ಅದಾದಮೇಲೆ 1.5 ಇಂಚ್ ಸ್ಟಿಚಿಂಗ್ ಮಾರ್ಜಿನ್ ಅಂತ ನಾನು ತೊಗೊಂಡಿದ್ದೆ. ಅದಾದಮೇಲೆ ಪ್ರಿನ್ಸೆಸ್ ಕಟಿಂಗ್ ಬ್ಲೌಸ್ ಆಗಿರೋದ್ರಿಂದ 1 ಇಂಚ್ ಎಕ್ಸ್ಟ್ರಾ ತೊಗೊಂಡಿದ್ದೆ. ಏನಕ್ಕಪ್ಪ ಅಂತ ಅಂದರೆ ಇಲ್ಲಿ ನಾವು ಡಾಟ್ ಹಿಡಿಯೋದಕ್ಕೋಸ್ಕರ, ಅಂದರೆ ಪ್ರಿನ್ಸೆಸ್ ಕಟಿಂಗಲ್ಲಿ ನಾವು ಅಲ್ಲಿ ಶೇಪ್ ತೆಗೆದುಬಿಡ್ತೀವಿ ಅಲ್ವಾ. ನಾರ್ಮಲ್ ಬ್ಲೌಸ್ಗಳಲ್ಲಾದರೆ ಡಾಟ್ ಹಿಡಿತೀವಿ, ಅಲ್ಲಿ ನಮ್ಗೆ ಅರ್ಧ ಇಂಚ್ ಹೋಗುತ್ತೆ ಅಷ್ಟೇ. ಬಟ್ ಪ್ರಿನ್ಸೆಸ್ ಕಟ್ಟಿಂಗಲ್ಲಿ ನಾವು 2 ಕಟ್ಟಿಂಗ್ನ ಮಾಡ್ಕೊತೀವಿ ಮೇಲೆ ಕಂಕ್ಳ ಹತ್ರ. ಆವಾಗ ಏನಾಗುತ್ತೆ, ಆ ಕಟ್ಟಿಂಗಲ್ಲಿ ಅರ್ಧ ಇಂಚ್ ಹೊಟ್ಟೋಗ್ಬಿಡುತ್ತೆ, ಸ್ಟಿಚ್ ಮಾಡಬೇಕಾದ್ರೆ ಅರ್ಧ ಇಂಚ್ ಹೊಟ್ಟೋಗ್ಬಿಡುತ್ತೆ. ಆವಾಗ ಏನಾಗುತ್ತೆ, ನಮಗೆ ಅಪ್ಪರ್ ಚೆಸ್ಟಲ್ಲಿ ಶಾರ್ಟೇಜ್ ಆಗಿಬಿಡುತ್ತೆ. ಸೊ ಅದರಿಂದ ನಾವು ಏನು ಬಾಡಿ ಅಗಲನ ತೊಗೊಂಡಿರ್ತೀವಿ ವಿತ್ ಸ್ಟಿಚಿಂಗ್ ಮಾರ್ಜಿನ್ ಎಲ್ಲನೂ ಸೇರಿಸಿ ಏನು ತೊಗೊಂಡಿರ್ತೀವಿ, ಅದಾದಮೇಲೆ 1 ಇಂಚ್ ಎಕ್ಸ್ಟ್ರಾ ಕಂಪಲ್ಸರಿ ನಾವು ಪ್ರಿನ್ಸೆಸ್ ಕಟ್ಟಿಂಗ್ಗೆ ತೊಗೊಂಡೇ ತೊಗೊಬೇಕು. ಅದಾದಮೇಲೆ ಈ ಕಡೆ ಕಾರ್ನರಿಂದ 3 ಇಂಚಿಗೆ 1 ಮಾರ್ಕಿಂಗ್ ಮಾಡಿಕೊಂಡು 2.5ಗೆ 1 ಮಾರ್ಕಿಂಗ್ ಮಾಡ್ಕೊತಾ ಇದ್ದೀನಿ. ನಾರ್ಮಲ್ ಬ್ಲೌಸ್ಗಳಲ್ಲಿ ನಾವು ಯಾವ ರೀತಿ ಕಾರ್ನರಿಂದ 3 ಇಂಚ್ಗೆ 1 ಮಾರ್ಕಿಂಗು, ಆನಂತರ ಒಂದು ಕಾಲ್ಗೆ ಒಂದು ಕಾಲ್ಗೆ ಅಂತ ತಗೊತೀನಿ ಅಲ್ಲ, ಅದೇ ರೀತಿ ನಾನಿಲ್ಲಿ 3 ಇಂಚ್ಗೆ 1 ಮಾರ್ಕಿಂಗು, ಅದಾದಮೇಲೆ 2.5ಗೆ 1 ಮಾರ್ಕಿಂಗ್ನ ಮಾಡ್ಕೊಂಡಿದ್ದೀನಿ. ಸೇಮ್ ಪ್ರೊಸೀಜರು, ಆದರೆ ಏನಪ್ಪ ಅಂತ ಅಂದರೆ ಅದರಲ್ಲಿ ಕ್ರಾಸ್ ಬೆಲ್ಟ್ ಇರುತ್ತೆ, ಇದರಲ್ಲಿ ಕ್ರಾಸ್ ಬೆಲ್ಟ್ ಸಮೇತ ನಾವು ಪ್ರಿನ್ಸೆಸ್ ಕಟ್ಟಿಂಗ್ನ ಮಾಡ್ಕೊತೀವಿ. ನನ್ನ ಆ ನಾರ್ಮಲ್ ಬ್ಲೌಸ್ ವಿಡಿಯೋಗಳಿನ್ನ ನೋಡಿಲ್ಲ ಅಂದರೆ ಚಾನಲಲ್ಲಿ ಇದೆ, ತುಂಬ ವೀಡಿಯೋಸ್ಗಳು ಹಾಕಿದ್ದೀನಿ, ಆ ವಿಡಿಯೋ ನೋಡಿ. ಸೊ ಅವಾಗ ನಿಮ್ಗೊಂದು ಕ್ಲಾರಿಟಿ ಸಿಗುತ್ತೆ. ಇವಾಗ ನಾರ್ಮಲ್ ಬ್ಲೌಸ್ಗಳಲ್ಲಾದರೆ ಕೆಳಗಡೆ ಕ್ರಾಸ್ ಬೆಲ್ಟ್ ಬರುತ್ತೆ, ಆಮೇಲೆ 4 ಡಾಟ್ಗಳಿರುತ್ತೆ ಅಲ್ವಾ. ಅದೇ ಥರನೇ ಇದರಲ್ಲಿ ಪ್ರಿನ್ಸೆಸ್ ಕಟ್ಟಿಂಗಲ್ಲಿ ಕ್ರಾಸ್ ಬೆಲ್ಟ್ ಅಟ್ಯಾಚ್ ಆಗಿರುತ್ತೆ ಅಂತ ಅಂದ್ಕೊಂಡು ಕಟ್ ಮಾಡ್ಕೊಳ್ಳಿ, ಆವಾಗ ನಿಮಗೆ ಪರ್ಫೆಕ್ಟಾಗಿ ಬರುತ್ತೆ. ಇಲ್ಲಿ ಕೆಳಗಡೆಯಿಂದ ನಾನು ಒಂದು 5.5ಗೆ ಮಾರ್ಕ್ನ ಮಾಡ್ಕೊತಾ ಇದ್ದೀನಿ. ಈ 5.5ನೇ ನಾನು ಏನಕ್ಕೆ ತೊಗೊಂಡೆ ಅಂತ ನಾನು ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತೀನಿ ನೋಡಿ. ಕೆಳಗಡೆಯಿಂದ ಇವಾಗ ಕ್ರಾಸ್ ಬೆಲ್ಟ್ ಇದೆ ಅಂತ ಅಂದ್ಕೊಳ್ಳಿ. ಕ್ರಾಸ್ ಬೆಲ್ಟ್ ಇದ್ರೂ 2 ಇಂಚ್ ಅಂತ ಕ್ರಾಸ್ ಬೆಲ್ಟಿಗೆ ತೊಗೋತೀವಿ. ಅದಾದಮೇಲೆ ಮೇಲ್ಗಡೆ ನಾವು ಶೇಪ್ ಕೊಡಬೇಕಾದ್ರೆ ಒಂದು 3.5 ಅಥವಾ 3 ಇಂಚ್ಗೆ ಶೇಪ್ನ ಕೊಟ್ಕೊತೀವಿ. ಅಲ್ಲಿಗೆ ಏನಾಯಿತು, ಕರೆಕ್ಟಾಗಿ 5.5 ತೊಗೊಂಡಿದ್ದೀನಿ. ಮೇಲ್ಗಡೆಯಿಂದ ನಾವು ನೋಡಿಕೊಂಡ್ರೂ ಸಹ 10.5ರಿಂದ 11 ಇಂಚ್ಗೆ ಅಪೆಕ್ಸ್ ಪಾಯಿಂಟ್ ಬರಬೇಕು. ಇಂದನೂ ಅಷ್ಟೇ ಕ್ರಾಸ್ ಬೆಲ್ಟ್ದು ಮತ್ತು ಶೇಪ್ ಕೊಡೋದು ಎರಡದನ್ನು ಟೋಟಲ್ ಮಾಡಿಕೊಂಡು ಮಾರ್ಕ್ನ ಮಾಡ್ಕೊಳ್ಳಿ. ಅಲ್ಲಿಗೆ ಪ್ರಿನ್ಸೆಸ್ ಕಟ್ಟಿಂಗ್ದು ಕರೆಕ್ಟಾಗಿ ಅಪೆಕ್ಸ್ ಪಾಯಿಂಟ್ ಬರುತ್ತೆ. ಇವಾಗ ಕೆಳಗಡೆಯಿಂದ ನಾನು 2-2 ಇಂಚಿಗೆ ಮಾರ್ಕ್ನ ಮಾಡ್ಕೊಂಡಿದ್ದೀನಿ. 2-2 ಇಂಚು ಸ್ಟ್ರೈಟಾಗಿ ಮಾರ್ಕ್ನ ಮಾಡಿಕೊಂಡು ಇಲ್ಲಿ ಮೇಲ್ಗಡೆ ನಾನು ಕಂಕ್ಳಲ್ಲಿ ಅರ್ಧ ಇಂಚ್ ಮಾರ್ಕ್ ಮಾಡಿದ್ದೆ ಅಲ್ವಾ ಆವಾಗಲೇ ಮೂಲೆಯಲ್ಲಿ, ಅಲ್ಲಿಗೆ ಒಂದು ಲೈನ್ ಸ್ಟ್ರೈಟ್ ಲೈನ್ ಡ್ರಾ ಮಾಡ್ಕೊತೀನಿ ನೋಡಿ. ಈ ರೀತಿ ಡ್ರಾ ಮಾಡ್ಕೊಬೇಕು ಅದನ್ನು. ಅದಾದಮೇಲೆ ಆ ಅರ್ಧ ಇಂಚ್ ಏನಿತ್ತಲ್ಲ ಅದ್ರ ಪಕ್ಕ ಕಾಲು ಕಾಲು ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ 3.5 ಇಂಚು ಡೌನಿಂಗ್ನ ತೊಗೊಂಡಿದ್ದೀನಿ. ನಾರ್ಮಲ್ ಬ್ಲೌಸ್ಗೆ ನಾವು 3.5 ಇಂಚ್ ಅಷ್ಟೇ ಅಲ್ವಾ ಕಂಕ್ಳ ಹತ್ರ ಡೌನಿಂಗ್ ಕೊಡೋದು. ಸೊ ಅದಕ್ಕೆ ನಾನು ಇಲ್ಲೂ ಅಷ್ಟೇ 3.5 ಇಂಚು ಡೌನಿಂಗ್ನ ಮಾರ್ಕ್ ಮಾಡಿಕೊಂಡು ಆ ಲೈನ್ಸ್ನ ಕಾಲು ಕಾಲು ಇಂಚ್ ಏನು ಮಾರ್ಕ್ ಮಾಡಿದ್ದೆ ಅದನ್ನು ಆ ಲೈನ್ಗಳನ್ನ ಜಾಯಿನ್ ಮಾಡಿಕೊಂಡೆ. ಇವಾಗ ಕೆಳಗಡೆ 2 ಇಂಚಿಂದ ನೋಡಿ ಈ ರೀತಿ ಶೇಪ್ನ ಕೊಟ್ಕೊಬೇಕು ಅದನ್ನು.
ಆ 3.5 ಇಂಚ್ ಆದಮೇಲೆ ಸ್ಟ್ರೈಟಾಗೇ ಇರಬೇಕು. 3.5 ಇಂಚ್ ಮೇಲ್ಗಡೆ ಒಂಚೂರು ಕ್ರಾಸಾಗಿ 1/4 ಇಂಚ್ ಡಿಫ್ರೆಂಟಲ್ಲಿ ಎರಡು ಶೇಪ್ ಹೋಗುತ್ತೆ, ಅಂದರೆ ಎರಡು ಕಟ್ಟಿಂಗ್ ಆಗುತ್ತೆ ಅಲ್ಲಿ. ಇವಾಗ ಕೆಳಗಡೆ ನಾನು ಏನು ತೋರಿಸ್ತಾ ಇದ್ದೀನಿ ಅಲ್ಲ, ಅದು ಬಂದು 2 ಇಂಚ್ ಗ್ಯಾಪ್ ಇದೆ. ಈಗ ನಾವು ಮಾರ್ಕಿಂಗ್ ಮಾಡ್ಕೊಬೇಕಾದ್ರೆ ಸೊಂಟದ ಸುತ್ತಳತೆಯಲ್ಲಿ ನಾವು 2 ಇಂಚ್ ಎಕ್ಸ್ಟ್ರಾ ತೊಗೊಂಡ್ವಿ. ಈಗ ನಮ್ಮದು ಸೊಂಟದ ಸುತ್ತಳತೆ ನಮ್ಮದು ಪರ್ಫೆಕ್ಟ್ ಫಿನಿಶಿಂಗ್ ನಾನು ಲೈನ್ ಡ್ರಾ ಮಾಡಿ ತೋರಿಸ್ತಾ ಇದ್ದೀನಿ, ಅಷ್ಟಿರಬೇಕು, ಓಕೆನಾ. ಅದಕ್ಕಿಂತ ನಾನು ಜಾಸ್ತಿ 2 ಇಂಚ್ ಏನಕ್ಕಪ್ಪ ತೊಗೊಂಡೆ ಅಂತ ಅಂದರೆ, ನೋಡಿ ನಾನು ಈ ಕಡೆ ಅರ್ಧ ಇಂಚ್, ಈ ಕಡೆ ಅರ್ಧ ಇಂಚ್ ಅದು ಕಟಿಂಗ್ ಮಾಡಿದ್ಮೇಲೆ ಸ್ಟಿಚಿಂಗ್ ಹಾಕಬೇಕಾದ್ರೆ ಅಲ್ಲಿ ಹೊರ್ಟೋಗ್ಬಿಡುತ್ತೆ. ಆವಾಗ ನನಗೆ ಟೋಟಲ್ ಫಿಟ್ಟಿಂಗ್ ಮಾಡಬೇಕಾದ್ರೆ ನನಗೆ 1 ಇಂಚು ಶಾರ್ಟೇಜ್ ಆಗುತ್ತೆ. ಸೊ ಅದರಿಂದ ಈ ಅರ್ಧ ಇಂಚ್ ಅಲ್ಲಿ ಹೋಗಿಬಿಡುತ್ತಲ್ಲ, ಅದಕ್ಕೋಸ್ಕರ ನಾನಲ್ಲಿ ಬ್ಯಾಕ್ಗಿಂತ ಎಕ್ಸ್ಟ್ರಾನ ತೊಗೊಂಡಿದ್ದೀನಿ. ಮಿನಿಮಮ್ 1.5 ಇದ್ದರೆ ಓಕೆ. ಇವಾಗ ಕೆಳಗಡೆ ಕರ್ವ್ ಶೇಪ್ ಏನಿದೆ ಅದನ್ನು ಡ್ರಾ ಮಾಡ್ಕೊಂಡ್ಬಿಡ್ತಾ ಇದ್ದೀನಿ. ನಾನು ಮತ್ತೊಮ್ಮೆ ಎಕ್ಸ್ಪ್ಲೈನ್ ಮಾಡ್ತೀನಿ, ಅರ್ಥ ಆಗಲಿಲ್ಲ ಅಂದರೆ ಕ್ಲಿಯರಾಗಿ ಇನ್ನೊಮ್ಮೆ ನೋಡ್ಕೊಳ್ಳಿ. ಇಲ್ಲಿ ನಾವು ಅದನ್ನು ಕಟ್ ಮಾಡಿ ತೆಗೆದುಬಿಡ್ತೀವಿ ಅಲ್ವಾ, ಕಟ್ ಆದಮೇಲೆ ಅರ್ಧ ಅರ್ಧ ಇಂಚು ಸ್ಟಿಚಿಂಗ್ ಮಾರ್ಜಿನಲ್ಲಿ ಹೋಗುತ್ತೆ. ಸೊ ಅರ್ಧ ಅರ್ಧ ಇಂಚ್ ಅಂತ ಕೌಂಟ್ ಮಾಡಿಕೊಂಡ್ರು 1 ಇಂಚು ನಮಗೆ ಶಾರ್ಟೇಜ್ ಆಗುತ್ತೆ. ಸೊ ಅದರಿಂದ ಬೆನ್ನು ಏನಿರುತ್ತೆ ಅದಕ್ಕಿಂತ ಮಿನಿಮಮ್ 1.5 ಇಂಚಾದರೂ ದೊಡ್ಡದಾಗಿ ತಗೊಳ್ಳಿ, ಆವಾಗ ನಮಗೆ ಕರೆಕ್ಟಾಗಿ ಸೆಟ್ ಆಗುತ್ತೆ. ಇವಾಗ ಈ ಲೈನ್ಸ್ಗಳನ್ನ ಕಟ್ ಮಾಡ್ಕೊಂಬಿಡೋಣ. ಮೊದಲಿಗೆ ನಾನು ಕಡೆಯಿಂದ ಕಟ್ ಮಾಡ್ಕೊಂಡು ಬರ್ಕೊತಾ ಇದ್ದೀನಿ.
ಮೊದಲಿಗೆ ನಾನು ಸ್ಟಾರ್ಟಿಂಗಿಂದ ಕಟ್ ಮಾಡ್ತೀನಿ. ಈ ಏನು ಹಾಫ್ ಇಂಚ್ ಡೌನಿಂಗ್ ತೊಗೊಂಡಿದ್ವಿ ಅಲ್ವಾ, ಅದನ್ನೇ ಕಟ್ ಮಾಡ್ಕೊತಿದ್ದೀನಿ.
ಕತ್ತಿಂದ ನೋಡಿ ಈ ರೀತಿನೇ ಒನ್ ಬೈ ಒನ್ ನಿಧಾನಕ್ಕೆ ನೀಟಾಗಿ ಕಟ್ ಮಾಡ್ಕೊಳ್ಳಿ.
ಮತ್ತು ನಾನು ಇಲ್ಲಿ ಕಂಕ್ಳ ಹತ್ರ ಬ್ಯಾಕ್ ಶೇಪ್ನೇ ಕಟ್ ಮಾಡ್ಕೊತೀನಿ.
ಫಸ್ಟಿಗೆ ನಾನು ಈ ಲೈನ್ನ ಕಟ್ ಮಾಡ್ಕೊತಾ ಇದ್ದೀನಿ. ಈಗ ಅದ್ರ ಪಕ್ಕ ನಾನು ಇನ್ನೂ ಒಂದನ್ನು ಒಂದು 1/4 ಇಂಚ್ ಗ್ಯಾಪ್ ಏನು ಕೊಟ್ಟಿದ್ದಲ್ಲ ಅದಕ್ಕೆ ಕಟ್ ಮಾಡಿಕೊಂಡು ಒಂದು ನಾಚನ್ನ ಹೊಡ್ಕೊತಾ ಇದ್ದೀನಿ.
ಫ್ರಂಟ್ ಶೇಪ್ನ ನಾನು ಇವಾಗ ಕಟ್ ಮಾಡ್ಕೊಳ್ಳಲ್ಲ. ಕೆಳಗಡೆ ಇದು ಏನಿದೆ ಪ್ರಿನ್ಸಸ್ ಕಟ್ಟಿಂಗು, ಅದನ್ನು ಫಸ್ಟ್ ಲೈನ್ನ ಕಟ್ ಮಾಡಿ, ಅದಾದಮೇಲೆ ಸೆಕೆಂಡ್ ಲೈನು ಅದನ್ನು ಕಟ್ ಮಾಡ್ಕೊತೀನಿ.
ಈ ಸೈಡು ಅಷ್ಟೇ ಅಪೆಕ್ಸ್ ಪಾಯಿಂಟ್ಗೆ ಒಂದು ನಾಚನ್ನ ಹೊಡ್ಕೊಂಡು ಎರಡನ್ನೂ ಸಮ ಸಮ ಇಟ್ಕೊಂಡು ನೋಡ್ಕೊಂಡಿದ್ದೀನಿ.
ಈಗ ನೋಡಿ, ಮೇಲ್ಗಡೆಯಿಂದ 1/4 ಇಂಚ್ ಮಾರ್ಕ್ ಮಾಡ್ಕೊಂಡಿದ್ವಿ ಅಲ್ವಾ, ಅದನ್ನು ಸಹ ಕಟ್ ಮಾಡಿ ತೆಗೆದ್ಬಿಟ್ಟು ಅಲ್ಲಿಗೆ ಒಂದು ನ್ಯಾಚ್ ಹೊಡ್ಕೊತೀನಿ.
ಫ್ರಂಟು ಶೇಪ್ ತೆಗ್ದಿರಲಿಲ್ಲ ಈ ಕಡೆ, ಅದನ್ನು ಶೇಪ್ ತೊಗೊತಾ ಇದ್ದೀನಿ.
ಅದಾದಮೇಲೆ ಎರಡೂ ಕರೆಕ್ಟಾಗಿ ಇದೆಯಾ ಅಂತ ನೋಡಿಕೊಂಡು ಮೇಲಿಂದ ಅಪೆಕ್ಸ್ ಪಾಯಿಂಟ್ನ ನೋಡಿಕೊಂಡು ಕರೆಕ್ಟಾಗಿ ಅಲ್ಲಿಗೂ ಒಂದು ನ್ಯಾಚ್ ಹೊಡ್ಕೊತೀನಿ. ಇವಾಗ ಫ್ರಂಟ್ ಶೇಪ್ನ ನಾನು ತೊಗೊತೀನಿ. ಫ್ರಂಟ್ ಶೇಪ್ ಇನ್ನೂ ಕಟ್ ಮಾಡಿರಲಿಲ್ವಲ್ಲ, ಇವಾಗ ಆ ಫ್ರಂಟ್ ಶೇಪ್ನ ಕಟ್ ಮಾಡ್ಕೊತೀನಿ. ಫಸ್ಟಿಗೆ ಫ್ರಂಟ್ ಶೇಪ್ನ ಕಟ್ ಮಾಡ್ಕೊಳ್ಳೋಕೆ ಹೋಗಬೇಡಿ, ಈ ರೀತಿ ನೋಡಿಕೊಂಡು ಅದಾದಮೇಲೆ ಫ್ರಂಟ್ ಶೇಪ್ನ ಕಟ್ ಮಾಡ್ಕೊಳ್ಳಿ.
ಅತಿ ಸುಲಭವಾಗಿ ಸಿಂಪಲ್ ಮೆಥಡಲ್ಲಿ ಯಾವ ರೀತಿ ಪ್ರಿನ್ಸೆಸ್ ಕಟ್ಟಿಂಗ್ ಬ್ಲೌಸ್ನ ಕಟ್ ಮಾಡ್ಕೊಬೇಕು ಅಂತ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಅರ್ಥ ಆಗಿದೆ ಅಂತ ಅಂದ್ಕೊತೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆ ಸ್ಟಿಚಿಂಗ್ ವಿಡಿಯೋನ ಹಾಕ್ತೀನಿ, ಆ ವಿಡಿಯೋನೂ ಸಹ ಕಂಪ್ಲೀಟಾಗಿ ನೋಡಿ. ಎರಡು ವಿಡಿಯೋನೂ ನೋಡಿದಾಗಲೇ ಸಹ ನಿಮಗೆ ಪ್ರಿನ್ಸೆಸ್ ಕಟ್ಟಿಂಗು ಕಂಪ್ಲೀಟಾಗಿ ಕಟ್ಟಿಂಗ್ ಆ್ಯಂಡ್ ಸ್ಟಿಚಿಂಗ್ ಅರ್ಥ ಆಗುತ್ತೆ.